ಈ ನನ್ನ ಮಕ್ಕಳು ಯಾವಾಗಲೂ ಇದೇ ಗೌಡ್ರೆ ಗೋಳು. ಹಾಂ, ಮಾರಮ್ಮನ್ ಮಾಡಬೇಕು ಅಂತ ಊರರೆಲ್ಲ ಹೋಗ್ತಿರ್ತಾರೆ. ಈ ನನ್ನ ಮಕ್ಕಳು ಬಂದಿಲ್ಲಿ ನಾನು ಕಳಸ ಓದ್ಕೋಬೇಕು, ನಾನು ಬಾನ ಓದ್ಕೋಬೇಕು ಅಂತ ನಾಟಕ ಮಾಡ್ತೀರಲ್ಲ ನೀವು. ಹಾಂ, ನಿಮ್ಮನ್ನು ಬಿಟ್ಟು ಏನು ದೇವ್ರು ಮಾಡಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ್ದೀರ ನಮಗೆ? ಮಾಡ್ತೀವೋ, ನಾನೇ ಕಳಸ ಓದ್ಕೊಂತೀನಿ, ನಾನೇ ಬಾನ ಓದ್ಕೊಂತೀನಿ, ಏನ್ರಲ್ಲ ಮಾಡ್ತೀರಾ ನೀವು? ಹಾಂ, ಏನಾರ ಮಾಡ್ತೀರಾ ನೀವು?
ಏಯ್ ಏಯ್ ಊಟ ಬಿಟ್ಟನೆ, ನಿನ್ಗೆ ಯಾಕೆ ಬೇಕು ಅವೆಲ್ಲನೇ? ನಿನ್ಗೆ ಯಾಕೆ ಬೇಕು ಅಂತಾನೆ. ಹಾ ಹಾ ಬಂದ್ಬಿಟ್ಟ ದೊಡ್ಡ ಮನಸ್ಸಂಗೆ ಹೇಳಾಕಿ, ನಾನೇ ಕಳಸ ಓದ್ಕೊಂತೀನಿ, ನಾನೇ ಬಾನ ಓದ್ತೀನಿ ಅಂತಾನೆ. ಹಾ, ಸುಲಭ ಅಲ್ ಕಣಪ್ಪ ಅದು. ಮೊದ್ಲಿಂದನು ಯಾವ ಮನ್ತನದಿಂದನ ಕಳಸ ಓದ್ಕೊಂಡು ಹೋಗ್ಬೇಕು ಮೊದ್ಲು, ಯಾವ ಮನ್ತನದಿಂದನ ಬಾನ ಓದ್ಕೊಂಡು ಹೋಗ್ಬೇಕು ಅಂತಾನ ತಲತಲಾಂತರದಿಂದ ಬಂದೈತೆ ಅದು. ಆ, ಈಗ ಬಂದ್ಬಿಟ್ಟು ಈ ನಾನು ಓದ್ಕೊಂಡು ಹೋಗ್ತೀನಿ ಅಂತ ಕುತ್ಕೊಂಡ್ರೆ ಅದು ಹಾಕೈತೆ. ದೊಡ್ಡ ಮನ್ಸರು ಮಾತಾಡ್ತಾ ಇದಾರೆ, ನೀನೊಂದ್ ರೌಟ್ ಹದ್ರ ಹಾಕ್ಕೊಂಡು ಸುಮ್ಮನಿದ್ದು ಬಿಡ್ಬೇಕು. ಹ್ಮ್, ಕುಡ್ಕೊಂಡ್ ಬಂದ್ಬಿಟ್ಟು ಏನ್ ಬಾಯಿಗೆ ಬಂದಾಗ ಮಾತಾಡಕ್ಕಿದೇನು? ಹುಡ್ಗಾಟ ತಿಂದ ಹುಡ್ಗಾಟ ಅಂತ ಮಾಡ್ಕೊಂಬಿಟ್ಟಿದ್ಯಾ ಇದನ್ನ? ಹಾ, ದೊಡ್ಡ ಜಾತ್ರೆ ಕಣಪ್ಪ ಇದು, ಸುಲಭವಾಗಿ ಮಾತಾಡಂಗಿಲ್ಲ ಇದನ್ನ. ಹಾ, ಮಾರಮ್ಮ ತಾಯಿ ಜಾತ್ರೆ ಏನ್ ತಿಳ್ಕೊಂಡಿದ್ದೆ ನೀನು? ಹ್ಮ್, ನೀನ್ ಸುಮ್ಮನಿದ್ರೆ ಸರಿ, ಇಲ್ಲ ಅಂದ್ರೆ ಬಂದರ್ತ ಕತ್ತಿಡಿದ್ ನಾನೇ ತೆಳ್ಬಿಡ್ತೀನಿ. ಹ್ಮ್.
ಏ ಏ ಪುಟ್ರಂಗಜ್ಜಿ, ಇದ್ಯಾಕೆ ಹಿಂಗೆ ಬೈತಿದ್ಯಾ ಸೀನಪ್ಪನ್ನ? ಹಾ, ಅವನೇನು ಅನ್ಬಾರ್ದಂದ ಅಂತ, ಅವನೆಂತ ಒಳ್ಳೆ ಮಾತಾಡ್ತಾನೆ, ಒಳ್ಳೆ ಮನ್ಸ. ನೀನು ಯಾಕೆ ಹಿಂಗೆ ಎಲ್ಲಾರ ಮುಂದೆ ಸಭೆ ಸಮಾರಂಭದಾಗ ಅವನು ಬೈಬೇಕು ನೀನು? ಹಾ, ಬೈಬೇಡ ಕಣ್ ಪುಟ್ರಂಗಜ್ಜಿ, ಅದ್ಯಾಕೆ ಹಂಗೆ ಬೈತಿದ್ಯಾ? ಹಾ,
ಸುಮ್ನಿರ್ ನೀನು, ಯಾರು ಹೆಂಗನ ಮಾಡ್ಕೊಂಬ್ಲಿ. ತಿರ್ಗಾ ಏನನ ಒಂದೀಟ್ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಊರರೆಲ್ಲ ಸೇರ್ಕೊಂಡು ನಿನ್ನೆ ಬೈಕಮ್ಮದು. ಹ್ಮ್, ಊರರೆಲ್ಲ ಹೆಂಗೋನ ಜಾತ್ರೆ ಮಾಡ್ತಿದ್ರು, ಇವನ್ ಸೀನಪ್ಪ ಬಂದು ಹಾಳು ಮಾಡ್ದ, ಆ, ಬೆಂಕಿ ಹಾಕ್ದ ಅಂತಾನೆ ಬೈಕಂತಾರೆ. ನಿನ್ಗೆ ಯಾಕೆ ಬೇಕು ಅವೆಲ್ಲ ಅಂತ ಕೆಟ್ಟ ಹೆಸರು? ಹ್ಮ್, ಇವಾಗೆಲ್ಲ ಶನ ಶನ ಕೈದಾನೆ ಒಳ್ಳೆಯವರು ಒಳ್ಳೆಯವರು ನಮ್ ಸೀನಪ್ಪ ಅಂತ ಎಲ್ಲ ಮಾತಾಡ್ತಾರೆ. ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾವನು ಬರಲ್ಲ, ಯಾವಳು ಬರಲ್ಲ. ಹ್ಮ್, ಎಲ್ಲ ತಲಾಕೊಂದೊಂದು ಮಾತು ಹೇಳ್ತಾರೆ ಅಷ್ಟೇನ. ನಿನಗೆ ಯಾಕೆ ಅವೆಲ್ಲನ? ಸುಮ್ಕಿರು. ಊರರೆಲ್ಲ ದೇವ್ರು ಮಾಡ್ಯಾರ, ನಾವು ಮಾಡೋಣ, ಇಲ್ಲಾಂದ್ರೆ ನಾವು ಸುಮ್ನಿರೋಣ. ಈ ವರ್ಷ ಇರ್ಲಿಲ್ವ ಸುಮ್ನೆ? ಆ ಸುಮ್ನಿದ್ ಬಿಡಪ್ಪ, ಬೇಡ.
ಸರಿ ಆಯಿತು. ನಮ್ಮ ತಾಯಿ ನನ್ನ ಹೆಂಡ್ತಿ ಯಾಕೋ ಮಾತಾಡಬೇಡ ಅಂತ ಹೇಳ್ತಾ ಇದ್ರೆ ನಾನು ಸುಮ್ಮನೆ ಕುಕೊಂತೀನಿ. ಅದೇನು ಮಾಡ್ಕೊಂತೀರಿ ಮಾಡ್ಕೊಂಡ್ರಲ್ಲ ಮಾಡ್ಕೊಂಡ್ರು. ಓ, ಏನು ನನ್ನೇನು ಯಾಕೆ ಕಡೆಗಣಿಸ್ತಿದ್ದೀರ ನೀವೆಲ್ಲ ಸೇರ್ಕೊಂಡು? ನನ್ನ ಮಾತಿಗೆ ಬೆಲೆ ಇಲ್ಲಲ್ವಾ? ಬೆಲೆ ಬರೋಂಗೆ ಮಾಡ್ತೀನಿ, ಮಾಡ್ರಿ. ಅದೇನು ಮಾಡ್ತೀರ? ಹಾಂ, ನಿಮ್ದು ಆಡದ ಆಟ ಊಡಿದ ಲೆಗ್ಗೆ ಆಗಿಬಿಟ್ಟೈತಲ್ವ ಊರಾಗ ನಿಮ್ಮದು? ಹಾಂ, ಗೌಡ್ರ ಇದ್ದಾರೆ, ಶಾನ್ ಬೋಗ್ರ ಇದ್ದಾರೆ ಎಂಬುದೇನು ಭಯ ಭಕ್ತಿ ಇಲ್ಲ ನಿಮಗೆ? ಇರಲಿ, ನಡೆಸ್ರಿ ನಿಮ್ಮ ಎಷ್ಟು ದಿನ ನಡೆಸ್ತೀರಿ, ನಡೆಸ್ರಲ್ಲ. ಆ ನಾನು ಇಲ್ಲೇ ಕೂಕೊಂತೀನಿ, ಮಾತಾಡ್ರದೇನು ಮಾತಾಡ್ತೀರ? ಏಯ್ ಏ ಏ ಸೀನಪ್ಪ, ಇದ್ಯಾಕಲ್ಲ ಇಲ್ಲೇ ನೆಲದ ಕುಕೊಂಡಲ್ಲ? ಬಾರ್ಲ ಐತ್ ಮ್ಯಾಕ್ ಬಾರ, ಸೇರಿನ ಮ್ಯಾಕೆ ಬಾರ, ಚೇರಿನ ಮ್ಯಾಕೆ. ಏಯ್, ಇವನ್ ಚೇರ್ ತತ್ತಾರಲ್ಲ ಸೀನಪ್ಪಗೆ, ಬಾರ ಮ್ಯಾಕ್ ಬಾರ. ಅಲ್ಲಿ ಯಾಕೆ ಕುಕೊಂಡಿದ್ದೆ ಬಾರಪ್ಪ ನೀನು? ಆ ನೀನೊಬ್ಬ ಹಿರಿ ಮನ್ಸಾಗೆ ಹೋಗಿ ನೆಲದ ಕುಕಮತ್ತೆ ಬಾ, ಬೇಡ ನೀ ಚೇರಿನ ಮೇಲೆ ಕುಕೊಂಡು ಮಾತಾಡ್ ಬಾ. ಬೇಡ ಬಿಡ್ರಿ ಒಳ್ಳೆ, ನನಗೆ ಯಾಕೆ ಚೇರು?
ದೊಡ್ಡರಾಗಿ ನೀವು ಗೌಡ್ರು ಶಾನ್ಭೋಗ್ರು ಚೇರಿನ ಮೇಲೆ ಕೂಕಬೇಕೇ ಹೊರತು ನಾವೆಲ್ಲ ಕೆಳಗೆ ಕೂಕಮ್ಮ, ತೊಂದರೆ ಇಲ್ಲ. ನೋಡ್ರಿ ಗೌಡ್ರೆ, ನಂದೇ ಒಂದೇ ಪಾಲಿಸಿ, ದೊಡ್ಡರಿಗೆ ಬೆಲೆ ಗೌರವ ಕೊಡಬೇಕು, ಊರಿನ ಸಂಪ್ರದಾಯಗಳನ್ನ ಪಾಲಿಸ್ಕೋಬೇಕು, ಹೋಗ್ಬೇಕು. ಅದನ್ನು ಬಿಟ್ಟು ನನ್ನ ಇಷ್ಟದಂಗೆ ನಂದೇ ನಡಿಬೇಕು, ಹಾಂ ದುರಹಂಕಾರದ ಮಾತುಗಳು ನನಗೆ ಇಷ್ಟ ಆಗಲ್ಲ. ನೀವು ಕುಕೊಂಡಿದ್ದೀರಲ್ಲ ಮೇಲೆ ಕುಕೊಳ್ರಿ, ಒಳ್ಳೇದಾಗಲಿ. ಆ ಚೇರಿಗೆ ನಾನು ಎಂದು ಬೆಲೆ ಕೊಡ್ತೀನಿ. ನೀವಿಬ್ಬರು ಕುಕೊಂಡಿದ್ದೀರಲ್ಲ ಗೌಡ್ರು ಶಾನ್ಭೋಗ್ರು ಕುರ್ಚಿಗಳಿದಾವಲ್ಲ, ಅದಕ್ಕೆ ನಾನು ಯಾವಾಗಲೂ ಬೆಲೆ ಕೊಡ್ತೀನಿ. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಅವರು ನ್ಯಾಯ ನೀತಿ ಧರ್ಮಕ್ಕೆ ಬೆಲೆ ಕೊಟ್ಕೊಂಡ್ ಬಂದಿರೋ ಅಂಥವ್ರು. ಅಂಥದ್ರ ಮೇಲೆ ನೀವು ಕುಕೊಂಡಿದ್ದೀರ ಅಂದರೆ ನಿಮಗೂ ಗೌರವ ಕೊಡ್ತೀವಿ ನಾವು. ಹೆಂಗ ನಾನೇ ಅಂತ ಅಲ್ಲ, ಊರಲ್ಲೆಲ್ಲ ಕೊಡ್ತಾರೆ. ಅದಿರಲಿ, ಈಗ ಮಾರಮ್ಮನ ಜಾತ್ರೆ ಮಾಡೋದ್ರ ಬಗ್ಗೆ ಮಾತಾಡ್ರಿ. ನಂದೇ ಹರಿಕತೆಗಳು ಜಾಸ್ತಿ ಆದರೆ ಮಾತಾಗಲ್ಲ. ಮಾತಾಡ್ರಿ ಮಾರಮ್ಮನ ಜಾತ್ರೆ ಬಗ್ಗೆ, ಎಲ್ಲರ ತಗೊಂಡು ಅಭಿಪ್ರಾಯ ಕೇಳ್ಬಿಡ್ರಿ ಗೌಡ್ರೆ.
ಏ ಗೋವಿಂದಪ್ಪ, ಹೇಳ್ರಪ್ಪ, ನೀವು ಹಿಂಗೆ ಕುಕ್ಕಂಡ್ರೆ ಆಗಲ್ಲ. ಹಾಂ, ತಟಕ್ ಹೇಳ್ಬೇಕು. ಚಂದ್ರಣ್ಣ, ಯಾರು ಬಾನ ಓದ್ಕೋಬೇಕು, ಯಾರು ಕಳಸ ಓದ್ಕೋಬೇಕು ಅಂತಾನ ನೀವೇ ಒಂದು ಹೇಳ್ಬೇಕು. ಇಲ್ಲ ನಾನೇ ಬಾನ ಓದ್ಕೋಬೇಕು ನಾನೇ ಬಾನ ಓದ್ಕೋಬೇಕು ಅಂತ ಇಬ್ಬರು ಹಿಂಗೆ ತರಲೆ ಮಾಡ್ಕೊಂಡು ಕುತ್ಕೊಂಡ್ರೆ ಊರಾಗ ಜಾತ್ರೆ ಮಾಡೋಕ್ಕಾಕೈತಿ? ಹಾಂ, ಈ ವರ್ಷ ಹೆಂಗೆ ಬಂದು ಹಂಗೆ ಸುಮ್ಮನೆ ಆಗ್ಬೇಕಾಕೈತಿ. ನೀವು ತಟಕ್ ಹೇಳ್ಬೇಕೀಗ. ಇಲ್ಲ ಅಂದರೆ ನಾವು ನೋಡು ನೋಡತಕ್ಕ ನೋಡಿ ಜಾತ್ರೆನೇ ಬೇಡ ಯಾತ್ರೆ ಬೇಡ ಅಂತ ಎದ್ದು ಅದೇ ಹೋಗ್ತೀವಿ. ಅವತಾರಗಳ್ನ ಆಡ್ಬಾರ್ದು, ನೀವು ಸರ್ನ ಹೇಳ್ಬೇಕು. ನಿಮ್ಮ ತಾತ ಮುತ್ತಾತನ ಕಾಲದಿಂದ ಅನುಸರಿಸ್ಕೊಂಡು ಹೆಂಗೆ ಬಂದಿದ್ರು ನೋಡು, ಹಂಗೆ ಅಲ್ಲ ನೀವು ಮಾಡ್ಬೇಕಾಗಿರೋದೀಗ. ಇದೊಂದೇ ಅಲ್ಲ ನಮ್ಗಿರೋದು, ಇನ್ನೂ ಇನ್ನು ಜಾತ್ರೆಗೆ ಭಾಳ ಹೊಂದಿಸ್ಕೊಂಬದೈತಿ. ಕ್ವಾಣನ್ ತರಬೇಕು, ಕೈ ಹೊಡೆದವ್ರಿಗೆ ಹೇಳ್ಬೇಕು, ವಾದ್ಯದವ್ರಿಗೆ ಹೇಳ್ಬೇಕು, ಹಾಂ ತಳವಾರ ನಾಯಕಗಳು ಹೇಳ್ಬೇಕು, ಎಲ್ಲ ಮಾಡ್ಬೇಕು ಕಣಯ್ಯ, ಎಲ್ಲ ಸೇರ್ಕೊಂಡು ಮಾಡಬೇಕು. ಅದನ್ನ ಬಿಟ್ಟು ಬರೇ ಇನ್ನು ಬಾನ ನಾನು ಹೊತ್ಕೊಂತೀನಿ ನಾನು ಹೊತ್ಕೊಂತೀನಿ ಅಂತಾನ ಜಗಳ ಮಾಡ್ಕೊಂಡ್ರೆ ಆಕೈತೆ. ಸರ್ನ ಹೇಳಿರೆ ನಾವು ಮುಂದೆ ಬಿದ್ದು ಇನ್ನು ಅದು ಇದು ಹೊಂದಿಸ್ಕೊಂಬಕ್ ಸರಿ ಆಕೈತಿ. ಹಾಂ
ಈಗಲ್ರಿ ಗೌಡ್ರೆ, ನಮ್ಮ ಅಪ್ಪನು ನನ್ನ ಗಂಡು ಅಂತಾನೆ ಎತ್ತಿರೋದು, ಗಂಡಸು ಅಂತಾನೆ ನಾನು ಬೆಳೀತಾ ಇರೋದು. ಅದು ಯಾವನ ಬರಲಿ ನಾನೇ ಬಾನ ಹೊರ್ಬೇಕು. ಜಾತ್ರೆ ಅಂತ ಆದರೆ ನನ್ನ ಮನೆಯಿಂದನೇ ಬಾನ ಹೊತ್ಕೊಂಡು ಹೋಗ್ಬೇಕು. ಬೇಕಾದ್ರೆ ಯಾವನ್ ಏನನ ಮಾಡ್ಕೊಂಬ್ಲಿ, ಯಾವನ್ ಯಾರನ್ನ ಕಳಸ ಹೊತ್ಕೊಂಬ್ಲಿ, ನನ್ನ ಮನೆಯಿಂದನೇ ಬಾನ ಹೊತ್ಕೊಂಡು ಹೋಗ್ಬೇಕು, ನಾನೇ ಹೊತ್ಕೊಂಡು ಹೋಗ್ಬೇಕು. ಹಾಂ, ಅದನ್ನು ಬಿಟ್ಟು ಯಾರಿಗೋ ಹೇಳಕ್ ಹೋದ್ರೆ ನಾನು ಒಪ್ತೀನ ಗೌಡ್ರೆ? ಹಾಂ, ನಾನು ಕೈಗೆ ಬಳೆ ತೊಟ್ಕೊಂಡಿದ್ದೀನಿ, ಸೀರೆ ಉಟ್ಕೊಂಡಿದ್ದೀನಿ, ಹಾಂ ಹಾಂ ನಡೆಯಲ್ಲ ಅವೆಲ್ಲನ. ನಾನೇ ಬಾನ ಓದ್ಕೋಬೇಕು ಅಷ್ಟೇನ. ನಾನು ಬಾನ ಹೊರ್ಲಿಲ್ಲ ಅಂದ್ರೆ ಮರ್ಯಾದೆ ಏನಾಗನ್ ಗೌಡ್ರೆ? ಹಾಂ, ಏನಾಗನ? ಓ, ನೀವು ಒಳ್ಳೆ ಸುಲಭನೇ ಹೇಳ್ತೀರಲ್ಲ ಗೌಡ್ರೆ, ಇದನ್ನ ಮಾತ್ರ ಒಪ್ಸಕ್ ಬರ್ಬೇಡ್ರಿ. ಬಾನ ಜಾತ್ರೆ ಅಂತ ಆದ್ರೆ ಬಾನ ನಾನು ಓದ್ಕೋಬೇಕು, ಇಲ್ಲ ಅಂದ್ರೆ ಜಾತ್ರೆ ಮಾಡೋದೇ ಬೇಡ. ಹಾಂ ಚಂದ್ರ ನೋಡಪ್ಪ, ನಿಮ್ಮ ಅಣ್ಣಯ್ಯ ಬಾನ ಓದ್ಕೊಂತೀನಿ ಅಂತಾನೆ, ಹಂಗಾರೆ ನೀನು ಕಳಸ ಓದ್ಕ.
ಏನು ಗೌಡ್ರಿ, ನಾನು ಕಳಸ ಓದ್ಕೋಬೇಕು ಕಳಸನ ನಾನು? ಏನು ತಿಳ್ಕೊಂಡಿದ್ದೀರ ನೀವು? ಹಾಂ, ಏನು ಮಾತಾಡ್ತಾ ಇದ್ದೀರಾ ಗೌಡ್ರೆ ನೀವು? ಬೇಕಾದ್ರೆ ಅವನಿಗೆ ಹೇಳ್ರಿ ಅದನ್ನ ಕಳಸ ಓದ್ಕೊಂಬ್ಲಿ, ನಾನು ಬಾನ ಓದ್ಕೊಂಡೇ ಓದ್ಕೋಬೇಕು. ಅದನ್ ಬಿಟ್ಟು ಅವನು ಹೇಳ್ದಂಗೆ ನಾನೇ ಕೇಳಬೇಕು? ಹಾಂ, ಅವನೇನೋ ದೊಡ್ಡನು ಅಂತ ಒಂದು ಮಾತಿಗೆ ಬಿಟ್ಟರೆ ನಾವು ಅವ್ನು ನನ್ನ ತಲೆ ಮೇಲೆ ಬಂದು ಕೂಕಂಬ್ತಾನೆ, ನಾಳೆ ದಿನ ಮನೆ ಬಿಟ್ಟು ಹೋಗು ಅಂತಾನೆ, ಹಾಂ ಆಸ್ತಿ ಕೊಡು ಅಂತಾನೆ, ಕೊಡೋಕ್ಕಾಕೈತೆ? ಇಲ್ಲ ಗೌಡ್ರಿ, ನಾನು ಮಾತ್ರ ನಾ ಕಳಸ ಓದ್ಕೊಂಬಲ್ಲ. ಓದ್ಕೊಂಡ್ರೆ ಬಾನ ಓದ್ಕೊಂಬ್ತೀನಿ, ಇಲ್ಲ ಸುಮ್ಮನಿರ್ತೀನಿ. ಹಾಂ, ಮಾಡಂಗಿದ್ರು ಮಾಡ್ರಿ, ಇಲ್ಲಾಂದ್ರೆ ಎದ್ದೋಗ್ರಿ, ನನಗೇನಾಗ್ಬೇಕಾಗೈತಿ.
ಲೇ ಲೇ ಚಂದ್ರಣ್ಣ, ಹಾ ಏ ಗೋವಿಂದಪ್ಪ, ಹಿಂಗಂದ್ರೆ ಹೆಂಗ್ರಲ್ಲ ನೀವು? ಹಾ ಇಬ್ರು ಅಣ್ಣ ತಮ್ದಿರಾಗ್ರಿ ಅಂದಿನ ಕಿತ್ತಾಡ್ದ ಕಿತ್ತಾಡ್ತಿರಲ್ರಲ್ಲ. ಅಲ್ಲ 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 ಅಲ್ಲ, ಈ ವರ್ಷ ನೀವು ಬಾನ ಒತ್ಕೊಳ್ರಿ, ಮುಂದಿನ ವರ್ಷ ಇನ್ನೊಬ್ಬ ಕೊಡ್ರಿ. ಅದನ್ ಬಿಟ್ಟು ಈ ವರ್ಷನೇ ಇಬ್ರು ಬಾನ ಒತ್ಕೋಬೇಕು ಅಂದ್ ಹಾಕೈತಿ ಆಗೋದು ಮಾತಾದು. ಹಾ ಇಬ್ರು ಒಂದೇ ತಾಯಿ ಮಕ್ಳ ಹಂಗೆ ಬೆಳಿಬೇಕು ನೀವು ಅಣ್ಣ ತಮ್ದಿರು. ಹ್ಮ್ ನಿಮ್ ತಾ ನಿಮ್ ತಾತಗಳು ನೋಡು ಒಂದೇ ತಾಯಿ ಮಕ್ಳು ಹೆಂಗ ಇದ್ರು, ನೀವು ಹಂಗೇನೆ ಇರ್ಬೇಕು. ಅದನ್ ಬಿಟ್ಟು ಹಿಂಗೆ ಯಾವಾಗ ಕಿತ್ತಾಡ್ಕೊಂಡಿದ್ರೆ ಆಕೈತಿ? ಅಣ್ಣ ತಮ್ದಿರು ಅಂದ್ರೆ ಇವೆಲ್ಲ ಇದ್ದಿದ್ದವೇನ? ಆದ್ರೂ ನೋಡ್ಕೊಂಡು ಮಾಡ್ಬ ಮಾಡ್ಬೇಕಪ್ಪ. ನೋಡು ನಿಮ್ಮಿಬ್ರು ಮೇಲೆ ಐತಪ್ಪ ನಮ್ಮ ಊರಿನ ಜಾತ್ರೆ. ಅದನ್ ಬಿಟ್ಟು ನೀವೇ ಈ ತರ ಕಿತ್ತಾಡ್ಕೊಂಡ್ ಕೂಕೊಂಡ್ರೆ ಆ, ಜಾತ್ರೆ ಮಾಡಕ್ಕಾಕೈತಿ? ಗೌಡ್ರೆ ಒಂದ್ ಕೆಲ್ಸ ಮಾಡ್ರಿ ಈಗ, ಆ ನೀವೇನ ಯಾರನ್ನ ಒಬ್ರು ಒಂದ್ ಹೆಸ್ರು ಹೇಳ್ಬಿಡ್ರಿ, ಅವ್ರು ಒತ್ಕೊಂತಾರ ಬಾನಾನ. ಹಾ
ಪುಟ್ರಂಗಜ್ಜಿ, ಇದು ತಲೆ ಮನೆ ಹೋಗಂತ ವಿಷಯ. ಹಾಂ, ನಾನು ಯಾರ್ದನ ಒಂದು ಹೆಸ್ರು ಹೇಳೋಣ, ಅವರು ನನಗಿಷ್ಟ ಇಲ್ಲ ಅಂತ ಹೇಳೋಣ, ಅವೆಲ್ಲ ಯಾಕೆ ಪುಟ್ರಂಗಜ್ಜಿ? ಹಾಂ, ಅವ್ರವ್ರೆ ಅರ್ಥಕೊಂಡು ಅವ್ರವ್ರೆ ಅರ್ಥ ಮಾಡ್ಕೊಂಡು, ಇಲ್ಲಪ್ಪ ನಾನು ಬಾನ ಓದ್ಕೊಂತೀನಿ, ಇಲ್ಲಪ್ಪ ನಾನೇ ಕಳಸ ಓದ್ಕೊಂತೀನಿ ಅಂತ ಮುಂದೆ ಬಂದರೆ ನಾನು ಅದ್ದೂರಿಯಾಗಿ ಜಾತ್ರೆ ಮಾಡ್ಕೊಳ್ಳೋ ಜವಾಬ್ದಾರಿ ನಂದೈತೆ. ಬೇಕಾದ್ರೆ ಒಪ್ಪಿಸ್ಬಿಡ್ರಿ ಅವ್ರನ್ನೆಲ್ಲ, ನಾನು ರೆಡಿ ಇದ್ದೀನಿ. ಹೇಳ್ರಲ್ಲ, ಏ ಗೋವಿಂದಪ್ಪ, ಏ ಬೋಡ್ತಾರೆ ಚಂದ್ರ, ಹೇಳ್ರೋ ನೀವು ಮನ್ಕೈ ಹೋಗ. ವರ್ಷ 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 ನಿಮ್ದು ಇದೇ ಆತಲ್ರಿ ರಾಗ. ನಾವು ಒಂದೂರ ಒಂದ್ಸಲಿ ಊರಾಗ ಜಾತ್ರೆ ಮಾಡೋಣ, ನಾಲ್ವರ್ನ ಕರೆದು ಉಂಬಕ್ಕಿಕ್ಕನ ಕುರಿ ಕಡಿಯೋಣ ಮಾರೋ, ಜಾತ್ರೆ ಮಾಡಕ್ಕೆ ಅನುವು ಮಾಡ್ಕೊಡ್ರಲೇ.